TEJ PRABHU NEWSಗೆ ಸ್ವಾಗತ. Artillery is a god of war. ಭಾರತೀಯ ಸೇನೆಯಲ್ಲಿ ಮೂವತ್ತು ವರ್ಷಗಳ ಕಾಲ ಸುದೀರ್ಘ ಸೇವೆ ಸಲ್ಲಿಸಿ ಸುಬೇದಾರ್ ಹುದ್ದೆಗೆ ಪದೋನ್ನತಿ ಪಡೆದು ಸೇವೆಯಿಂದ ನಿವೃತ್ತಿ ಹೊಂದಿ ಚಿಕ್ಕೋಡಿ ತಾಲೂಕಿನ ಕರಗಾಂವ್ ಗ್ರಾಮಕ್ಕೆ ಆಗಮಿಸಿ ದೇವರ ದರ್ಶನ ಆಶೀರ್ವಾದ ಪಡೆದು ಚಿಕ್ಕೋಡಿ ನಗರದ ಗಣೇಶ್ ನಗರ್ ಚಿಕ್ಕೋಡಿಗೆ ಆಗಮಿಸಿ ವೀರಯೋಧ ಸುಬೇದಾರ್ ಶ್ರೀ ಸಿದ್ದಪ್ಪ ಈರಪ್ಪ ಕಮ್ತೆ ಇವರಿಗೆ ಸ್ವಾಗತ ಹಾಗೂ ಅಭಿನಂದನಾ ಸಮಾರಂಭ ಇತ್ತೀಚೆಗೆ ಚಿಕ್ಕೋಡಿಯ ಗಣೇಶ್ ನಗರದ ಗಣೇಶ್ ಮಂದಿರದ ಆವರಣದಲ್ಲಿ ನಡೆಯಿತು. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀಮನ್ ನಿರಂಜನ ಪರಮಪೂಜ್ಯ ಶ್ರೀ ಸಂಪಾದನಾ ಮಹಾಸ್ವಾಮಿಗಳು, ಸಂಪಾದನಾ ಚರಮೂರ್ತಿ ಮಠ ಚಿಕ್ಕೋಡಿ ಇವರು ವಹಿಸಿದ್ದರು. ಅದೇ ರೀತಿ ಸಾನ್ನಿಧ್ಯ ಪರಮಪೂಜ್ಯ ಶ್ರೀಮದ್ ಅಭಿನವ ಮಂಜುನಾಥ್ ಮಹಾರಾಜರು, ಸುಕ್ಷೇತ್ರ ಕ್ಯಾರಗುಡ್ಡ ಮಠ ಹುಕ್ಕೇರಿ ಇವರು ಆಗಮಿಸಿದ್ದರು. ಅದೇ ರೀತಿ ಯುವ ಧುರೀಣ ಋಷಭ ಪಾಟೀಲ್ ಮತ್ತು ಅನೇಕ ಗಣ್ಯಮಾನ್ಯರು ಮತ್ತು ಹಾಜಿ ಮಾಜಿ ಸೈನಿಕ ಸಂಘಟನೆ ಚಿಕ್ಕೋಡಿಯ ಪದಾಧಿಕಾರಿಗಳು ವೇದಿಕೆ ಮೇಲೆ ಆಸೀನರಾಗಿದ್ದರು. ಚಿಕ್ಕೋಡಿ ನಗರಸಭೆಯ ಗಣೇಶ್ ನಗರದ ವಾರ್ಡ್ ಮೆಂಬರ್ ಹಾಗೂ ಗಣ್ಯರು ಕೂಡ ವೇದಿಕೆ ಮೇಲೆ ಆಸೀನರಾಗಿದ್ದರು. ಈ ಒಂದು ಸಿದ್ದಪ್ಪ ಈರಪ್ಪ ಕಮ್ತೆ ಇವರ ಅಭಿನಂದನಾ ಸಮಾರಂಭದಲ್ಲಿ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಹೂಗುಚ್ಛ ನೀಡಿ, ಸಿಹಿ ಹಂಚಿ ಅವರಿಗೆ ಸತ್ಕರಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಅವರ ಕುಟುಂಬಸ್ಥರಾದಂಥ ಸುಬೇದಾರ್ ಸಿದ್ದಪ್ಪ ಈರಪ್ಪ ಕಮ್ತೆ ಸುದೀರ್ಘ ಮತ್ತು ದಕ್ಷತೆಯಿಂದ ಮೂವತ್ತು ವರ್ಷ ಸೇವೆ, ಸುಜಾತ ಸಿದ್ದಪ್ಪ ಕಮ್ತೆ ಧರ್ಮಪತ್ನಿ, ವಿಶಾಲ್ ಸಿದ್ದಪ್ಪ ಕಮ್ತೆ ಮಗ, ಶ್ರೇಯಾ ಸಿದ್ದಪ್ಪ ಕಮ್ತೆ ಮಗಳು, ಸಾವಿತ್ರಿ ಈರಪ್ಪ ಕಮ್ತೆ ತಾಯಿ, ನಿಂಗಪ್ಪ ಈರಪ್ಪ ಕಮ್ತೆ ತಮ್ಮ, ಜಯಶ್ರೀ ನಿಂಗಪ್ಪ ಕಮ್ತೆ ತಮ್ಮನ ಹೆಂಡತಿ, ವಿಜಯ್ ನಿಂಗಪ್ಪ ಕಮ್ತೆ ತಮ್ಮನ ಮಗ, ವಿಲಾಸ್ ಈರಪ್ಪ ಕಮ್ತೆ ತಮ್ಮನ ಮಗ, ಶೋಭಾ ನಿಂಗಪ್ಪ ಗುಲ್ಬಾವಿ ತಂಗಿ, ಹೀಗೆ ಇವರ ಕುಟುಂಬದ ವಿವರಣೆ ಇರುತ್ತದೆ. ಈ ಒಂದು ಕಾರ್ಯಕ್ರಮದಲ್ಲಿ ಅನೇಕ ಬಂಧು ಬಳಗದವರು ಹಾಗೂ ಗಣೇಶ್ ನಗರದ ನಿವಾಸಿಗಳು, ಹಾಜಿ ಮಾಜಿ ಸೈನಿಕರ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಅನೇಕ ಸೈನಿಕರು ಮತ್ತು ಗೆಳೆಯರ ಬಳಗದವರು ಪಾಲ್ಗೊಂಡಿದ್ದರು. TEJ PRABHU NEWS, Chikkodi.
ನೀವು ಇದ್ದಲ್ಲೇನ ಎದ್ದು ನಿಂತುಕೊಂಡು ದಯವಿಟ್ಟು ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಶೋಭೆ ತರಬೇಕಾಗಿ ವಿನಂತಿ.
ಸರ್ ಕಿಟ್.
ಏನಪ್ಪಾ ಅಂತಂದ್ರೆ ಸುಮಾರು ಒಂದೂವರೆ ಎರಡು ಕಿಲೋಮೀಟರ್ ದಿಂದ ಬೈಕ್ ರ್ಯಾಲಿ ಬಂತು, ಒಂದು ಕಿಲೋಮೀಟರ್ ದಿಂದ ಪಾದಯಾತ್ರೆಯನ್ನು ಕೈಗೊಂಡು.
ಒಂದು ನೂರು ಸಾವಿರ ಆದ್ರೂ ಸಹಿತ ಆ ಬೋರ್ಡ್ ಇವ್ರ ಹೆಸರು ಇದ್ದೇ ಇರ್ತದೆ. ಅಂತದ್ದು ಒಂದು ಕೆಲಸ ಮಾಡಿ ಬಂದಿದ್ದಾರೆ. ಇವ್ರ ಬಗ್ಗೆ ಹೇಳಕ್ಕೆ ಬಹುತ್ ಇದು ಅನಿಸ್ತದೆ, ಬೆಸ್ಟ್ ಅನಿಸ್ತದೆ. ಯಾಕಂತಂದ್ರೆ ನಾವು ಇಬ್ರು ಹಿಂಗಿದ್ದೀವಿ ಅಂತಂದ್ರೆ ಸಿದ್ದಪ್ಪ ಯಾರು ಬಡಿಗೇರ್ ಯಾರು ಗೊತ್ತಾಗ್ತಿರಲ್ಲ ಒಂದೊಂದು ಟೈಮ್ದಲ್ಲಿ. ಇಬ್ರು ಸಹೋದರತ ಇದ್ವಿ ನಾವು. ಯಾರು ಅಣ್ಣ ಇವ್ರು ಪಕ್ಕ ಇವ್ರು ಅಣ್ಣ ತಮ್ಮ ಅಂತ ಕೇಳ್ತಿದ್ರು, ಆ ರೀತಿಯಾಗಿದ್ದೀವಿ. ಈಗ ನಾನು ಎಷ್ಟೇ ಬಿಸಿ ಇದ್ರು ಸಹಿತ ಈ ಫಂಕ್ಷನ್ ಅನ್ನು ಬಿಡ್ಲಿಕ್ಕೆ ಬರೋದಿಲ್ಲ ಅಂತೇಳಿ ಮುಧೋಳಿಂದ ನಿನ್ನೆ ರಾತ್ರಿ ನ್ಯೂ ಇಯರ್ ಮಾಡಿ ಎರಡು ಗಂಟೆಗೆ ಮಲಗಿದ್ರು ಸಹಿತ ಮುಂಜಾನೆ ಎದ್ದು ಓಡಿ ಬರ್ಬೇಕಾಯ್ತು. ಯಾಕಂತಂದ್ರೆ ಇವ್ರು ಸಿದ್ದಪ್ಪನ ಫಂಕ್ಷನ್ ಅಂತ ಬಿಡ್ಲಿಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಇವ್ರ ಮನಿ ಓಪನಿಂಗ್ ಬಂದ್ಮೇಲೆ ನೆಕ್ಸ್ಟ್ ಈಗ ಬಂದಿದ್ದೀನಿ. ಹೇಳ್ಬೇಕಂತಂದ್ರೆ ಇನ್ನೂ ಬಹಳಷ್ಟು ಇದೆ. ಯಾಕಂದ್ರೆ ಇವರು ಸರ್ವಿಸ್ ಅಲ್ಲಿ ಪ್ರತಿಯೊಂದು ಕ್ಷಣದಲ್ಲಿ ಫಿಸಿಕಲ್ ಇಷ್ಟು ಈಗ ಅವ್ರು ನೋಡಿದ್ರೆ ಗೊತ್ತಾಗತ್ತೆ ನಿಮಗೆ. ಮೂವತ್ತು ವರ್ಷ ಸರ್ವಿಸ್ ಮಾಡಿದ್ರು ಸಹಿತ ಇನ್ನೂ ಇನ್ನೊಮ್ಮೆ ಭರ್ತಿ ಆಗೋಂಗಿದ್ದಾರೆ. ಏನಂತೀರಾ ಇದ್ದಾರೆ ಅವ್ರು, ಇನ್ನೊಮ್ಮೆ ಓಡಿ ಭರ್ತಿ ಆಗ್ಬೋದು. ಆ ರೀತಿ ಫಿಸಿಕಲ್ ಇದೆ. ಅಷ್ಟು ಫಿಸಿಕಲ್ ಮೇಂಟೈನ್ ಮಾಡ್ಕೊಂಡು ಯಾವತ್ತು ಪ್ರತಿಯೊಂದರಲ್ಲಿ ಕ್ರಾಸ್ ಕಂಟ್ರಿ ರನ್ನಿಂಗ್ ಎಲ್ಲದರಲ್ಲಿ ಒಳ್ಳೆ ರೀತಿಯನ್ನು ಹೆಸರು ಗಳಿಸಿ ಬಂದಿದ್ದಕ್ಕೆ ಇದೊಂದು ನಮ್ಮ ಹೆಮ್ಮೆಯ, ಅದು ನಾನು ಅವ್ರ ಜೊತೆ ಸರ್ವಿಸ್ ಮಾಡಿದ್ದೀನಿ, ಇದೊಂದು ನಮ್ದು ಹೆಮ್ಮೆಯ. ನಮ್ಮ ಸಿಕ್ಸ್ಟಿ ಒನ್ ಯೂನಿಟ್ ಇಲ್ಲಿ ಇಷ್ಟೆಲ್ಲ ಜನ ಕೂತಿದ್ದಾರೆ.
ಒಂದು ನೂರು ಸಾವಿರ ಆದ್ರೂ ಸಹಿತ ಆ ಬೋರ್ಡ್ ಇವ್ರ ಹೆಸರು ಇದ್ದೇ ಇರ್ತದೆ.
ನಮ್ಮ ರತ್ನ ಸಾಬು ನಮ್ಮ ಬಂದಿದ್ದಾರೆ.
ಅಂತದ್ದು ಒಂದು ಕೆಲಸ ಮಾಡಿ.
ಇವ್ರ ಬಗ್ಗೆ ಹೇಳಕ್ಕೆ ಬಹುತ್ ಇದು ಅನಿಸ್ತದೆ, ಬೆಸ್ಟ್ ಅನಿಸ್ತದೆ. ಯಾಕಂತಂದ್ರೆ ನಾವು ಇಬ್ರು ಹಿಂಗಿದ್ದೀವಿ ಅಂತಂದ್ರೆ ಸಿದ್ದಪ್ಪ ಯಾರು ಬಡಿಗೇರ್ ಯಾರು ಗೊತ್ತಾಗ್ತಿರಲ್ಲ ಒಂದೊಂದು ಟೈಮ್ದಲ್ಲಿ. ಇಬ್ರು ಸಹೋದರತ ಇದ್ವಿ ನಾವು.
ಅಲ್ಲಿ ಆ ಊರಿಂದ ಸಾಲಿ ಸ್ಟೇಟಸ್ಸೇ ಚೇಂಜ್ ಆಯಿತು. ಯಾಕಂದ್ರೆ ಅವ್ರು ಕೊಡುವಂಥ ನಮಗೆ ಶಿಕ್ಷೆ, ಅವ್ರು ಕೊಡುವಂಥ ನಮಗೆ ಟ್ರೈನಿಂಗು, ಅವ್ರು ಓನ್ಲಿ ವಿದ್ಯೆ ಬಗ್ಗೆ ಅಲ್ಲ, ವಿದ್ಯೆ ಬಿಟ್ಟು ವಿದ್ಯೆ ಜೊತೆಗೆ ಯಾವ ರೀತಿ ನಾವು ಟ್ರೈನ್ಡ್ ಇರಬೇಕು, ಯಾವ ರೀತಿ ನಾವು ಹೆಲ್ದಿ ಇರಬೇಕು, ಯಾವ ರೀತಿ ಎಕ್ಸರ್ಸೈಸ್ ಮಾಡಬೇಕು ನಮ್ಮನ್ನೆಲ್ಲ ಕೇಳ್ಕೊಂಡ್ರು. ನಾವು ಹೆಚ್ಚು ಕಡಿಮೆ ಆ ನಮ್ಮ ಕ್ಲಾಸ್ಮೇಟ್ರು ಒಂದು ಅರವತ್ತು ಜನ ಇದ್ವಿ. ಅರವತ್ತು ಜನದಲ್ಲಿ ಇವತ್ತು ದಿನ ಕಡಿಮೆ ಕಡಿಮೆ ಅಂದ್ರೆ ಹದಿನಾರು ಜನ ಮಿಲಿಟರಿಯಲ್ಲಿ ಇದೀವಿ. ಹೆಚ್ಚು ಕಡಿಮೆ ನನ್ನ ಕ್ಲಾಸ್ಮೇಟ್ರು ಹದಿನಾರು ಜನ ನಾವು ಮಿಲಿಟರಿಯಲ್ಲಿ ಇದ್ದೀವಿ. Air one, air force, B S F, army, navy ಎಲ್ಲ ಸೇರ್ಕೊಂಡು ಹದಿನಾರು ಜನ ಇದೀವಿ. ಮತ್ತು ಅದರಲ್ಲಿ ಒಂದು ಎಂಟರಿಂದ ಹತ್ತು ಜನ ಇಂಜಿನಿಯರ್ಸ್ ಅದಾರೆ. ಅಲ್ಲೇ ಒಂದು ಐದಾರು ಜನ ಫಾರಿನ್ ಹೋಗಿ ಸರ್ವಿಸ್ ಮಾಡಿ ಬಂದಾರೆ. ಅಂದ್ರೆ ನಾನು ಹೇಳೋ ಮ- ತಾತ್ಪರ್ಯ ಅಂದ್ರೆ ಎಲ್ಲರೂ ಒಳ್ಳೆ ಮಾರ್ಗದರ್ಶನ ಮಾಡಿ ಅವ್ರು ಬಹಳ ನಮಗೆ ಹೆಲ್ಪ್ಫುಲ್ ಮಾಡಿದ್ರು.
ಆ, ಇದು.
ಬೈಕ್ ಒಳಗೆ ಹೋಗಿರ್ತೇವೆ, ಒಂದ್ ಏನರ ಒಂದು ಪ್ಲಾಸ್ಟಿಕ್ ಇರ್ತೈತಿ, ಇದನ್ನ ಇರ್ತೈತಿ, ತಿಂತೇವೆ, ಅದನ್ನ ಬಾಗಲ ತೆಗೆದು ಕಿಟಕಿಯಾಗಿಂದ ಹಂಗ ಹೋಗಿದ್. ಅಲ್ಲ, ಅವ್ರು ನಮ್ಮ ಸಂಬಂಧ ತಮ್ಮ ಜೀವನ ಒತ್ತಿ ಇಟ್ಟು ಅಲ್ಲಿ ಕೆಲಸ ಇದನ್ ಮಾಡಾಕತ್ತಾರು, ರಕ್ಷಣೆ ಮಾಡಾಕತ್ತಾರು. ನಮಗ್ ಒಂದ್ ತ್ರಾಸ ಏನಂದ್ರ ಮನಿಗ್ ಹೋಗಿ ಡಸ್ಟ್ಬಿನ್ ಒಳಗೆ ಹೋಗಕ್ ನಮಗ್ ತ್ರಾಸ.
ಆರ್ ಎಮ್ ಡಿ ತಿನ್ನೋದು, ಸ್ಟಾರ್.
ಒಳಗೆ ಟ್ರೈನಿಂಗ್ ಆಯಿತು. ಮಠದೊಳಗಡೆನೆ ಅವ್ರ ಕ್ಲಾಸು, ಮಠದೊಳಗಡೆನೆ ಅವ್ರಿಗೆ ವ್ಯವಸ್ಥೆ, ಮಠದೊಳಗೆ ಪ್ರಸಾದ ಮಾಡಬೇಕು, ನಮ್ಮ ಕ್ಯಾರ್ಗೋಡ್ ಗ್ರೌಂಡ್ ಓಡಬೇಕು. ಅಲ್ಲೇ ನಮ್ಮ ಕಾಲೇಜ್ ಪ್ರೊಫೆಸರ್ಗಳನ್ನ ಕರೆಸಿ ಅವ್ರು ಟೀಚಿಂಗ್ ಮಾಡಿಸವ. ನೀವು ನಂಬ್ಲಿಕ್ಕೆ ಶಕ್ಕಿಲ್ಲ, ಕೊಪ್ಪಳದ ಭರ್ತಿ ಒಳಗ ಹದಿನಾರು ಹುಡುಗರು ಭರ್ತಿಗೆ ಹೋದ್ರು, ನಡ್ಲಿಕ್ಕೆ ಹೋದ್ರು. ಹದಿನಾರಕ್ಕೆ ಹದಿನಾರು ಇವತ್ತು ದೇಶದೊಳಗೆ ಸೇವೆ ಸಲ್ಲಿಸ್ತಾ ಇದ್ದಾರೆ. ತದನಂತರ ರಾಯಚೂರು ಭರ್ತಿ.
ನೀವೆಲ್ಲರೂ ಸಹಕರಿಸಬೇಕು, ಗುರೂಜಿಯವರು ಸಹಿತ ಸಹಕರಿಸಬೇಕಾಗಿ ವಿನಂತಿ.
Love and relax of environment. Some well-deserved rest with love. We rest.
ಈ ಕೊನೆಯ ಮಾಲಾರ್ಪಣೆ ಹಾಗೂ ಸತ್ಕಾರದೊಂದಿಗೆ
We celebrate you today on your retirement day. We best wishes for a fulfilling and satisfying life from now onwards.
ಮಾಲಾರ್ಪಣೆ ಮಾಡಿ ಕೆಳಗೆ ಬರಬೇಕಾಗಿ ವಿನಂತಿ. ಮಾಲಾರ್ಪಣೆ ಮಾಡಿದವರು ಅಲ್ಲೇ ನಿಲ್ಲಬಾರದು.
पापा, आपके बारे में क्या ही कहूँ, अल्फाज कम पड़ जाएंगे। कहते थे सब मेरे पापा रेजिमेंट की जान है, सब कहते।